ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪದೇ ಪದೇ ಯಾಕೋ ಈ ಬೆನ್ನು ನೋವು ಬರ್ತಾ ಇದೆ. ಬೆನ್ನು ನೋವನ್ನು ನಾವು ಗುಣಪಡಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ವಾ? ಅಥವಾ ನನಗೆ ವಯಸ್ಸಾಗೋಯ್ತಾ? ಅಥವಾ ನನಗಿನ್ನ ಚಿಕ್ಕ ವಯಸ್ಸಲ್ಲೇ ಇದ್ದೀನಿ, ಆದರೂ ಯಾಕಿಷ್ಟು ಬೆನ್ನು ನೋವು ಕಾಡ್ತಾ ಇದೆ, ಇದಕ್ಕೆ ಪರಿಹಾರ ಏನು ಅಂತ ಹುಡುಕ್ತಾ ಇರೋರಿಗೆ ಖಂಡಿತವಾಗ್ಲೂ ಈ ಒಂದು ಸಂಚಿಕೆ ನಿಮಗೆ ಉಪಯೋಗ ಆಗತ್ತೆ ಅಂತಲೇ ಹೇಳ್ಬೋದು. ಪದೇ ಪದೇ ಬೆನ್ನೋವು ಬರ್ತಾ ಇದೆ, ಚಿಕ್ಕ ಮಕ್ಳಿಗೂ ಬರುತ್ತೆ. ಯಾಕೆಂದರೆ ಶಾಲೆಗೆ ಪುಸ್ತಕವನ್ನು ಎತ್ಕೊಂಡು ಹೋಗಬೇಕು, ಆ ಮಗು ಕೂಡ ಬೆನ್ನೋವು ಅಂತ ಹೇಳುತ್ತೆ. ಇನ್ನು ಹೆಣ್ಣು ಮಕ್ಕಳು ಬಗ್ಗಿ ಎದ್ದು ಕೆಲಸ ಮಾಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ, ಬೆನ್ನೋವು ಬರ್ತಾ ಇದೆ. ಇನ್ನು ವಯಸ್ಸಾದವ್ರಿಗೆ ಹೆಚ್ಚೊತ್ತು ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಬೆನ್ನೋವು ಬರ್ತದೆ. ನಾನು ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದೀನಿ, ಡ್ರೈವಿಂಗ್ ಮಾಡೋಕ್ಕಾಗ್ತಿಲ್ಲ, ಬೆನ್ನೋವು ಬರ್ತಾ ಇದೆ. ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ, ಕೂತ್ಕೊಂಡು ಬಟ್ಟೆ ಹೊಲಿಲಿಕ್ಕಾಗ್ತಾಯಿಲ್ಲ, ಬೆನ್ನು ನೋವು ಬರ್ತದೆ. ಯಾಕಿಷ್ಟು ಕಾಡ್ತಿದೆ ಈ ಬೆನ್ನು ನೋವು? ಇದನ್ನು ನಾವು ತಿಳಿದ್ರೆ ಮಾತ್ರ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಬೆನ್ನು ಅಂತಕ್ಕಂಥದ್ದು ಮನುಷ್ಯನ ದೇಹಕ್ಕೆ ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ನಿಮ್ಮ ಇಡೀ ದೇಹ ಇವತ್ತು ನಿಂತಿದೆ, ಮತ್ತು ಏನೋ ತಗೊಳ್ಬೇಕು ಅಂದರೆ ಬಗ್ಗತ್ತೆ, ಆ ಕಡೆ ತಿರುಗಬೇಕಂದ್ರೆ ತಿರುಗುತ್ತೆ, ಇವನ್ನೆಲ್ಲವನ್ನು ಮಾಡ್ತಾ ಇರೋದೇ ನಿಮ್ಮ ಬೆನ್ನು ಮೂಳೆ, ಕಶೇರುಕ ಅಂತ ಹೇಳ್ತೀವಿ, ಸ್ಪೈನಲ್ ಕಾರ್ಡ್. ಇದು ನಿಮಗೆ ಸಾಕಷ್ಟು ಸಹಕಾರವನ್ನು ಮಾಡ್ತಾ ನಿಮ್ಮ ಪ್ರತಿನಿತ್ಯದ ಕೆಲಸ ಕಾರ್ಯಗಳಲ್ಲಿ ಒಂದು ತೊಡಗಲಿಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಈ ಬೆನ್ನಿನ ಮೂಳೆ ಯಾಕೆ ನೋವು ಬರುತ್ತೆ ಅಂದರೆ ಅದರ ಶಕ್ತಿ ಕಡಿಮೆ ಆಗ್ತಾ ಇದೆ ಅಷ್ಟೇ, ಏನು ಬೇರೆ ಏನೂ ಸಮಸ್ಯೆ ಇಲ್ಲ. ವಯಸ್ಸಾದ ಮೇಲೆ ಬರಬೇಕಾಗಿರ್ತಕ್ಕಂಥ ಶಕ್ತಿಹೀನತೆ ಇವತ್ತು ಚಿಕ್ಕ ಮಕ್ಕಳಿಂದನೂ ಶುರುವಾಗ್ತಾ ಇದೆ. ಯಾಕೆ ಅಂದರೆ ಚಿಕ್ಕ ಮಕ್ಕಳ ಬೆಳವಣಿಗೆನೇ ಸರಿಯಾಗಿ ಆಗ್ತಾ ಇಲ್ಲ. ಆ ವಯಸ್ಸಿಗೆ ಎಷ್ಟು ಶಕ್ತಿ ಬರಬೇಕು ಅಷ್ಟು ಶಕ್ತಿ ಮಕ್ಕಳಲ್ಲಿ ಬಂದಿಲ್ಲ. ಅದರಿಂದ ಈ ಮಕ್ಕಳು ಕೂಡ ಆಟೋಟ ಆಡಲಿಕ್ಕೂ ಕಷ್ಟ ಆಗುತ್ತೆ, ಬ್ಯಾಗನ್ನು ತೊಗೊಂಡು ಹೋಗೋದು ಕಷ್ಟ ಆಗುತ್ತೆ. ಅವರ ಆ ಒಂದು ತೂಕಕ್ಕೆ ಹೆಚ್ಚಿನ ಬ್ಯಾಗನ್ನು ಕೂಡ ಹೊತ್ಕೊಂಡು ಹೋಗ್ತಾ ಇರ್ತಾರೆ ಮಕ್ಕಳು, ಬೆನ್ನೋವು ಬರುತ್ತೆ. ಇನ್ನು ಮಧ್ಯಮ ವಯಸ್ಸಿನವ್ರಿಗೆ ಶಕ್ತಿ ಬೆಳೀತಾನೆ ಕಡಿಮೆ ಇರೋದ್ರಿಂದ ಬಳಸ್ಕೊಳ್ಳೋವಾಗಲೂ ಕೂಡ ಸರಿಯಾದ ರೀತಿ ಆರೈಕೆ ಇಲ್ಲದೆ ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ನೋವುಗಳನ್ನು ಕೊಡ್ತಾ ಹೋಗುತ್ತೆ. ಇನ್ನು ವಯಸ್ಸಾದ್ಮೇಲೆ ಅದು ಕಾಮನ್ ಆಗಿ ಬರುವಂಥ ಸಮಸ್ಯೆ ಆಗುತ್ತೆ. ವಯಸ್ಸಾಯಿತು ಅಂತ ಹೇಳೋದೇ ಇವೆಲ್ಲ ಕಾರಣಗಳಿಂದ. ಹಾಗಾಗಿ ಮೂಳೆಯ ಸವಕಲು ಅಥವಾ ಮೂಳೆ ಶಕ್ತಿ ಕಡಿಮೆ ಆಗ್ತಾ ಇರೋದು ಇದಕ್ಕೆ ಮುಖ್ಯ ಕಾರಣ. ಈ ಮುಖ್ಯ ಕಾರಣಕ್ಕೆ ಮೂಲ ಕಾರಣ ಏನು ಅಂತ ಹುಡುಕಿದ್ರೆ, ಮೊದಲಿನ ಕಾರಣ ಅಂತ ಹೇಳಿದ್ರೆ ನಮ್ಮ ಬೆನ್ನು ಮೂಳೆ ಶಕ್ತಿಯನ್ನು ಕಳ್ಕೊಳ್ಳಿಕ್ಕೆ ಹೊಟ್ಟೆ ಮೂಲ ಕಾರಣವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬೆನ್ನು ಮೂಳೆಗೆ ಯಾವುದೇ ರೀತಿಯ ಆಧಾರ ಇಲ್ಲ, ಅದು ಯಾವುದೇ ಆಧಾರವನ್ನು ಇಟ್ಕೊಂಡು ಅದು ನಿಂತಿಲ್ಲ. ಅದಕ್ಕೆ ಆಧಾರನೇ ನಮ್ಮ ಮುಂದಿನ ಅಂದರೆ ಹೊಟ್ಟೆಯ ಭಾಗ ಏನಿದೆ, ಈ ಹೊಟ್ಟೆಯ ಭಾಗ ಅದಕ್ಕೆ ಆಧಾರವಾಗಿರುತ್ತೆ. ನಾವು ಯಾವಾಗ ಹೊಟ್ಟೆಯ ಭಾಗವನ್ನು ಹೆಚ್ಚಾಗಿ ಮಾಡ್ಕೊಳ್ತೀವಿ, ಬೊಜ್ಜನ್ನ ಬರೆಸ್ಕೊಳ್ತೀವಿ, ಹೊಟ್ಟೆಯ ಭಾರ ಬೆನ್ನು ಮೇಲೆ ಬೀಳ್ದಾಗ್ಲೂ ಕೂಡ ನಿಮ್ಮ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ. ನೆನ್ಪಿಟ್ಕೊಳ್ಳಿ, ಯಾರೆಲ್ಲ ತೂಕ ಜಾಸ್ತಿ ಇದ್ದೀರಾ, ಹೊಟ್ಟೆ ಭಾರ ಹೆಚ್ಚಾಗಿದೆ, ಇವರಿಗೂ ಕೂಡ ಬೆನ್ನು ನೋವು ಕಾಣಿಸ್ಕೊಳ್ತಾ ಇದೆ. ಅದಕ್ಕೆ ಕಾರಣ ನಿಮ್ಮ ಹೊಟ್ಟೆ.
ಮತ್ತು ಯಾರೆಲ್ಲ ಹೊಟ್ಟೆಯ ಶಕ್ತಿಯನ್ನು ಸಂಪೂರ್ಣ ಕಳೆದಿದ್ದೀರಾ, ಹೈಪರ್ ಅಸಿಡಿಟಿ, ಹೊಟ್ಟೆ ಹುಣ್ಣು, ಅಸಿಡಿಟಿ, ಗ್ಯಾಸ್ಟ್ರಿಕ್, ಎದೆ ಉರಿ, ಹೊಟ್ಟೆಲಿ ಚುಚ್ಚದಂಗಾಗತ್ತೆ, ಹೊಟ್ಟೆ ಚುಚ್ಚಿದ ತಕ್ಷಣ ಬೆನ್ನಲ್ಲಿ ಚುಚ್ಚದಂಗಾಗತ್ತೆ ಅಂತೀರಾ, ಹೊಟ್ಟೆ ನೋವು ಬಂದ್ಬಿಟ್ಟ ತಕ್ಷಣ ಬೆನ್ನೋವು ಬರುತ್ತೆ ಅಂತೀರಾ. ಇದಕ್ಕೆ ಕಾರಣ ಹೊಟ್ಟೆ ತನ್ನ ಶಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದೆ. ಹೊಟ್ಟೆಯ ಮಾಂಸಖಂಡಗಳು ಶಕ್ತಿ ಕಳ್ಕೊಂಡ ಮೇಲೆ ಬೆನ್ನಿಗೆ ಆಧಾರ ಇಲ್ಲ, ಅದರಿಂದ ಬೆನ್ನಿನ ನೋವುಗಳು ನಿಮಗೆ ಹೆಚ್ಚಾಗಿ ಕಾಡ್ತಾ ಇದೆ. ಅಲ್ಲದೆ ನಿಮ್ಮ ಹೊಟ್ಟೆಯಲ್ಲಿ ಉತ್ಪತ್ತಿಯಾದಂಥ ಆ್ಯಸಿಡ್ನ ಅಂಶ ಏನಿದೆ ಅದು ನಿಮ್ಮ ಮೂಳೆಗಳನ್ನು ಸವಕಲು ಮಾಡ್ತಾ ಇದೆ, ಮೂಳೆಯಲ್ಲಿ ಶಕ್ತಿಯನ್ನು ಕಳೀತಾ ಇದೆ. ಇದರಿಂದ ಕೂಡ ನಿಮ್ಮ ಬೆನ್ನು ನೋವು ಕಾಣಿಸ್ತಾ ಇದೆ. ಇನ್ನು ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಋತುದೋಷದ ಸಮಸ್ಯೆಗಳಾಗಿರುತ್ತೆ. ಋತುದೋಷ ಅಂತ ಹೇಳಿದ್ರೆ ತಡ ಋತು ಆಗ್ತಕ್ಕಂಥದ್ದು, ಅಧಿಕ ರಕ್ತಸ್ರಾವ ಆಗ್ತಕ್ಕಂಥದ್ದು ಮತ್ತು ಅಧಿಕ ಬಿಳಿಮುಟ್ಟಿನ ಸಮಸ್ಯೆ ಕೂಡ ಬೆನ್ನು ಮತ್ತು ಸೊಂಟ ನೋವನ್ನು ಹೆಚ್ಚಿಗೆ ತರ್ತಾ ಹೋಗುತ್ತೆ. ಇದು ಹೆಣ್ಣು ಮಕ್ಕಳ ಸಮಸ್ಯೆ ಕೂಡ ಆಗುತ್ತೆ. ಇನ್ನು ಆರ್ಥರೈಟಿಸ್ ಅಂತ ಹೇಳ್ತೀವಿ, ವಾತದೋಷದಿಂದ ಕೂಡ ಬೆನ್ನು ನೋವು ಬರ್ತಾ ಇದೆ. ಕೇವಲ ಮೂಳೆ ಸವಕಲು ಮಾತ್ರ ಅಲ್ಲ, ವಾತದೋಷ ಅಂತ ಹೇಳ್ತೀವಿ. ನಿಮ್ಮ ಆಹಾರಗಳು ಸಂಪೂರ್ಣ ಪಚನ ಕ್ರಿಯೆ ನಡೀಲಿಲ್ಲ ಅಂತ ಹೇಳಿದ್ರೆ ನೀವು ಸೇವಿಸಿದಂಥ ಆಹಾರದಲ್ಲೇ ಉತ್ಪತ್ತಿಯಾದ ಒಂದು ತ್ಯಾಜ್ಯ ಅಂಶ ರಕ್ತವನ್ನ ಸೇರ್ತದೆ, ರಕ್ತ ಗಟ್ಟಿ ಆಗ್ತದೆ. ಗಟ್ಟಿ ರಕ್ತ ಅಂಶ ನಿಮ್ಮ ಸಂದುಗಳಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ಬೆನ್ನಿನ ಸಂದು ಇರ್ಬೋದು, ಸೊಂಟದ ಮೂಳೆಗಳಿರ್ಬೋದು ಅಥವಾ ಜಾಯಿಂಟ್ಗಳಲ್ಲಿ ಇರ್ಬೋದು. ಆ ಒಂದು ತ್ಯಾಜ್ಯ ಸೇರಿದಂಥ ಜಾಗ ಬಿಗಿ ಆಗ್ತದೆ, ನೋವಾಗುತ್ತೆ, ಬಗ್ಲಿಕ್ಕೆ ಕಷ್ಟ, ಎದ್ದೇಳಲಿಕ್ಕೂ ಕಷ್ಟ. ನಾವು ಯಾವ ಪೊಸಿಷನಲ್ಲಿ ಕೂತಿದ್ದೀವಿ ಹಾಗಾಗಿ ನಮ್ಮ ಜಾಯಿಂಟ್ಗಳು ಇಟ್ಕೊಳ್ತಾ ಇದೆ, ಬಿಗಿ ಆಗ್ತಾ ಇದೆ ಅಂತ ಅನ್ನೋ ರೀತಿ ನಿಮಗೆ ಸಮಸ್ಯೆ ಆಗುತ್ತೆ. ಇದು ವಾತದೋಷದ ಸಮಸ್ಯೆ ಆಗುತ್ತೆ. ಇದರಿಂದ ಕೂಡ ನಿಮ್ಮ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ. ಇವೆಲ್ಲದಕ್ಕೂ ಒಂದು ಪರಿಹಾರ ಅಂತ ಹೇಳಿದ್ರೆ ವೀಕ್ಷಕರೇ, ನಿಮ್ಮ ಬದಲಾವಣೆಯಿಂದ ಮಾತ್ರ ಸಾಧ್ಯ. ನಿಮ್ಮ ಬದಲಾವಣೆಯ ಜೊತೆಗೆ ನೈಸರ್ಗಿಕ ಚಿಕಿತ್ಸೆಯನ್ನು ಪಡೆದಿದ್ದೇ ಆದರೆ ಖಂಡಿತವಾಗ್ಲೂ ಬೆನ್ನು ನೋವು ಅನ್ನುವಂಥದ್ದು ಒಂದು ಸಮಸ್ಯೆ ಅಲ್ಲ, ಅದಕ್ಕೆ ಶಕ್ತಿಯನ್ನು ಪಡೆದುಕೊಳ್ಬೋದು. ಆದರೆ ಯಾವ ವಯಸ್ಸಿನ ತನಕ ಶಕ್ತಿಯನ್ನು ಪಡೆದುಕೊಳ್ಬೋದು ಅಂದರೆ ನಿಮ್ಮ ಮೂಳೆಯ ಶಕ್ತಿ ಶೇಖರಣೆ ಆಗುವಂಥ ವಯಸ್ಸೇ ಮೂವತ್ತೈದರಿಂದ ನಲವತ್ತು. ಇಷ್ಟರೊಳಗೆ ನಿಮ್ಮ ದೇಹಕ್ಕೆ ಶಕ್ತಿಯನ್ನು ನೀವು ಕೊಟ್ಟು ಕಾಪಾಡಿದರೆ ಮಾತ್ರ ನಲವತ್ತು ವಯಸ್ಸಿನ ನಂತರ ಅದನ್ನು ದೇಹ ಬಳಸ್ಕೊಳ್ಳಿಕ್ಕೆ ಶುರುವಾಗತ್ತೆ. ಆಗ ನಿಮ್ಮ ಮೂಳೆ ಸವಕಲು ಕೂಡ ಆಗೋದಿಲ್ಲ. ಯಾವಾಗ ನಿಮ್ಮ ಚಿಕ್ಕ ವಯಸ್ಸಿನಲ್ಲೇ ಶಕ್ತಿಯನ್ನು ಕಳೆದುಬಿಟ್ಟಿರ್ತೀರೋ ನಲವತ್ತು ವಯಸ್ಸಿನ ನಂತರ ಬಳಸ್ಕೊಳ್ಳೋ ಶಕ್ತಿ ಅಲ್ಲಿಲ್ಲದೆ ಬಹುಬೇಗ ತನ್ನ ಶಕ್ತಿಯನ್ನು ಕಳ್ಕೊಂಡು ನೀವು ಬದುಕಿರೋ ತನಕ ನೋವು ಹಿಂಸೆಯನ್ನು ಪಡಬೇಕಾಗತ್ತೆ. ಇದೆಲ್ಲದಕ್ಕೂ ನೀವು ವಿರಾಮವನ್ನು ತಗೊಳ್ಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆ ಸಹಾಯವನ್ನು ಮಾಡುತ್ತೆ. ಇದರ ಜೊತೆಗೆ ನೀವು ಮಾಡಬೇಕಾಗಿರೋದು ಸಾಕಷ್ಟು ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಇರ್ತಕ್ಕಂಥ ಆಹಾರಗಳನ್ನು ಹೆಚ್ಚಾಗಿ ಸೇವಿಸ್ತಾ ಹೋಗಿ, ಅಂದರೆ ಹಾಲಿನ ಉತ್ಪನ್ನಗಳನ್ನು ಸೇವಿಸಿ, ಕಾಫಿ ಟೀಯನ್ನು ನಿಲ್ಲಿಸಿ, ಆಹಾರವನ್ನು ಸಮಯಕ್ಕೆ ಸರಿಯಾಗಿ ತೆಗೆದುಕೊಂಡು ಹೊಟ್ಟೆಯನ್ನು ಕಾಪಾಡ್ಕೊಳ್ಳಿ. ಆ್ಯಸಿಡ್ ರಿಫ್ಲೆಕ್ಷನ್ ಆಗದೇ ಇರೋ ಥರ ನಿಮ್ಮ ಹೊಟ್ಟೆಯನ್ನು ಕಾಪಾಡಿದ್ದೆ ಆದರೆ ಮೂಳೆಗಳು ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ವ್ಯಾಯಾಮ ರಹಿತ ಜೀವನ ಕೂಡ ನಿಮ್ಮ ಬೆನ್ನು ನೋವನ್ನು ಭರಿಸುತ್ತೆ. ಹಾಗಾಗಿ ದಿನಕ್ಕೆ ಅರ್ಧ ಗಂಟೆಯಿಂದ ಒಂದು ಗಂಟೆಗಳ ಕಾಲ ನಿಮ್ಮ ವ್ಯಾಯಾಮವನ್ನು ಕೊಡುವಂಥದ್ರಿಂದ ಯಾವುದೇ ಬೆನ್ನು ನೋವುಗಳನ್ನು ಕೂಡ ನೀವು ಮನೆಯಲ್ಲೇ ನಿವಾರಣೆ ಮಾಡ್ಕೊಳ್ಬಹುದು. ಜೊತೆಗೆ ಯೋಗವನ ಬೆಟ್ಟದ ಲಕ್ವ ತೈಲ, ಈ ಲಕ್ವ ತೈಲ ಅನ್ನೋ ಹೆಸರು ಯಾಕೆ ಬಂದಿದೆ ಅಂದರೆ ಪಾರ್ಶ್ವವಾಯುವನ್ನು ಕೂಡ ಗುಣ ಮಾಡ್ತಕ್ಕಂಥ ತೈಲ ಇದಾಗಿರೋದ್ರಿಂದ ಅದಕ್ಕೆ ಲಕ್ವ ತೈಲ ಅನ್ನೋ ಹೆಸರನ್ನ ಗುರೂಜಿಯವರು ಇಟ್ಟಿದ್ದಾರೆ. ಈ ಲಕ್ವ ತೈಲ ನಿಮ್ಮ ಯಾವುದೇ ನೋವುಗಳನ್ನು ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡ್ತಕ್ಕಂಥ ತೈಲವಾಗತ್ತೆ. ಅರ್ಧ ಗಂಟೆಗಳ ಕಾಲ ನೋವಿರ್ತಕ್ಕಂಥ ಜಾಗವನ್ನು ಮೃದುವಾಗಿ ಮಸಾಜ್ ಮಾಡಿ ಉಪ್ಪಿನ ಶಾಖವನ್ನು ಕೊಟ್ಟರೆ ಅರ್ಧ ಗಂಟೆಯಲ್ಲಿ ನಿಮ್ಮ ನೋವು ಮಾಯವಾಗತ್ತೆ. ಸಾಕಷ್ಟು ಮೂಳೆ ಮತ್ತು ಮಾಂಸಖಂಡಗಳಿಗೆ ಶಕ್ತಿಯನ್ನು ಕೂಡ ನೀವು ಪಡೆದುಕೊಳ್ಬಹುದು. ಇದನ್ನು ಕೂಡ ನೀವು ಮನೆ ಮದ್ದಾಗಿ ಉಪಯೋಗಿಸ್ಕೊಳ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ತಾವು ತಿಳ್ಕೊಳ್ಬೇಕಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ ಉರುಳಿ ಬೋರ್ಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆ ನವನಗರದಲ್ಲಿ ಶಾಖೆಗಳಿದೆ. ನುರಿತ ವೈದ್ಯರ ತಂಡ ನಿಮಗೆ ಚಿಕಿತ್ಸೆಯನ್ನು ನೀಡ್ತಾರೆ. ನಿಮಗೆ ಯಾವುದೇ ಮಾಹಿತಿ ಅಗತ್ಯ ಇದ್ರೂ ಕೂಡ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಸಮಾಲೋಚನೆಯನ್ನು ಮಾಡ್ಕೊಳ್ಬೋದು. ನಮಸ್ಕಾರ.